Hi hello, welcome to Sagar Vlogsಗೆ ಸ್ವಾಗತ. ಮತ್ತು ಇವತ್ತೇನು ಸಮಾಚಾರ, ಊರಿಗೆ ಬಂದೀನಿ. ತಂಗಿ ಮದುವೆ ಇದೆ ಒಂದು. ಇವತ್ತು ತಂಗಿ ಮದುವೆ ಮುಗಿಸ್ಬೇಕು. ರೆಡಿ ಆಗ್ತಾ ಇದ್ದಾರೆ ಎಲ್ಲರೂ. ಎರಡು ಕ್ಲೋಸರ್ ಕೂಡ ಹೋಗಿದಾವ. ಇವತ್ತು ನಾವು ರೆಡಿ ಆಗ್ತೀವಿ. ಬನ್ನಿ ಹೋಗೋಣ ಮುಂದೆ.
ನನ್ನ ಕೈಲಿಂದ ಅವಲಕ್ಕಿ ಸುಸುಲ ಮಾಡಿದ್ದೇವ.
ಅದಕ್ಕೆ ಎಲ್ಲಿ ಹೊಡಿ ಬಂದೇನು?
ಏಣ ಹೆಂಗಾಗ್ಯಾವ? ಶೇಂಗಾ ಒಂದ್ ಈಟೆ ಹೊತ್ತೇವ, ಶೇಂಗಾ ಒಂದ್ ಈಟೆ ಹೊತ್ತೇವ.
ಇವ್ರ ಒಂದ್ ಇಬ್ರ ಖಾಲಿ ಆಗ್ಯದ ಇಬ್ರದು. ಬೇಡಲ್ಲವ ತ ಡಬ್ಬಿದ್ದೆ ಬರ. ಮತ್ತೆ ಗಾಡಿ ರೆಡಿ ಅದಾವ, ನಾವು ರೆಡಿ ಇದ್ದೀವಿ. ನಮ್ಮ ಸುಪ್ರೀತ್ ಅವರ ನಮ್ಮ ತಮ್ಮೆಲ್ಲ ರೆಡಿ ಇದಾನ, ನಮ್ಮ ಪಪ್ಪ. ಬನ್ನಿ ಹೋಗೋಣ ಬನ್ನಿ.
ಜೀವ ನಮ್ ದೈವ ಕಣೋ ಇವನು.
ರೆಡಿ ಅದ, ಗಾಡಿ ಫುಲ್ ಆಗ್ಯದ. ನಾವು ಒಂದು ಮೂವರು ಕುಂಡಿರ್ತೀವಿ ಬೋಡ ಬರ್ಗೆ. ಮದಿ ಮಕ್ಕಳು ಸ್ಟೇಜ್ ಬರಕಿನ್ನ ಲೇಟ್ ಅದ. ಆಲ್ರೆಡಿ ನಮ್ಮಲ್ಲಿ ಫೋಟೋ ಶೂಟ್ ನಡೆದ ಮೇಲೆ ಅಲ್ಲ ನೋಡ್ರಿ, ಅವ್ರ ಇಬ್ರದ್ದು ಫೋಟೋ ಶೂಟ್ ನೋಡ್ರಿ, ಇಬ್ಬರು ಫೋಟೋ ಶೂಟ್ ನೋಡ್ರಿ. ಚಲೋ, ಇನ್ನ ಇವಾಗ ಹತ್ತುವರೆ ಆಗ್ಯದ. ಬರೋದವರು ಹನ್ನೆರಡು ಗಂಟೆಗೆ ಮೇಲೆ ಸ್ಟೇಜ್ ಮೇಲೆ. ಇವಾಗ ದೇವರ ಹತ್ರ ಅಕ್ಷತೆ ಬಿದ್ದಿದ್ದಾವ. ಇವಾಗ ಒಳಗಡೆ ಬರ್ತಾ ಇದ್ದಾರೆ ರೆಡಿ ಆಗಿ. ಬನ್ನಿ ತೋರಿಸ್ತೀನಿ. ಸರಿ, ಇವಾಗ ಇವಾಗ ಒಳಗಡೆ ಬರ್ತಾ ಇದ್ದಾರೆ ನೋಡಿ. ಕಳ್ಳಾಗಿದೆ ಕಳ್ಳ. ಯಾರಿಗೆ ನೋಡ್ತಿದಿ? ಕಳ್ಳಾಗ್ಯದ. ಯಾರಿಗೆ ನೋಡ್ತಿ ಕಡೆ?
ಒಡ ಹುಟ್ಟಿ ಬಂದೆ ನೀನು,
ಒಡನಾಡಿ ಆದೆ ನೀನು.
ನಿನ್ನೆ.
ಗೈಸ್, ವ್ಲಾಗ್ ಮಾಡಂತ ಅನ್ಕದೆ ಕ್ಯಾಮ್ರಾ ಕೊಟ್ಟಾರೆ ಇವರು. ಅವ್ರಿಗೆ ವ್ಲಾಗ್ ಮಾಡ್ಲಕ್ ಹೊಂಟಿಲ್ಲ. ಎಲ್ಲಿಂದ ವಾಯ್ಸ್ ಬರುತ್ತೋ, ಹೆಂಗ್ ವಾಯ್ಸ್ ಕ್ಲಿಯರ್ ಕೊಡ್ಬೇಕಂತ ಗೊತ್ತಿಲ್ಲ ಅವ್ರಿಗೆ. ನಾನು ಈಗ ಸ್ಟಾರ್ಟ್ ಮಾಡ್ಲತ್ತಾರ ಅಂತ ಅವ್ರು ಈಗ ಸ್ಟಾರ್ಟ್ ಮಾಡ್ಲತ್ತಾರ. ನೀವು ಕಲಿಯಾಕಿನ ಒಂದ್ ವರ್ಷ ಬೇಕು.
ಹೆಂಗಂತ್ರಿ?
ಒಂದ್ ದಿನ ಕಲಿಯೋದಾಗಲಿ ಯಾರ ಕೈಲಿಂದ ಬಿ. ಇಷ್ಟು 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 ಕಲ್ತದ್ರಿಂದ ಕಲಿಯೋದಾಯ್ತದೆ. ಹಾ, ಕಲೀರಿ. ನೀವೇನಾಯ್ತು, ಭಾಳ ಸಮುದ್ರ ಅದ ಸಮುದ್ರ. ನೀವೇನ ಸುಮ್ಮ ಸಮುದ್ರ ದಡೆಗೆ ಬಿ ಇಲ್ಲ.
कैसा लगा मेरा मजाक?
ಭಾಳ
ನಿಮ್ ಸಪೋರ್ಟ್ ಬೇಕು ನಮಗೆ.
ಸಪೋರ್ಟ್ ಅಂದ್ರೆ ಹೆಂಗಂತ್ರಿ?
ನಿಮ್ದು ಸಪೋರ್ಟ್ ಯಾವ ತರಪ್ಪ ಅಂದ್ರೆ, ಎಲ್ಲಾದ್ರೂ ನಾವು ಎಡವಿದ್ರೆ ನಿಮ್ಗೆ ಇಲ್ಲಿ ಎಡವಿದ್ದೀರ ಅಂತ ಹೇಳಿದ್ರೆ ಸಾಕು, ನಾವು ಎದ್ದು ಬಿಟ್ಟಿರ್ತೀವಿ ಮೂಮೆಂಟ್ದಾಗ.
ಹಾ, ಹಂಗ ಇರ್ತಾರ. ಮತ್ತೆ ಹೇಳದಿಲ್ಲ ಈಗ.
ಅದೇ ಈಗ ಹೇಳಿದ್ರಿ, ನೆಕ್ಸ್ಟ್ ವಿಡಿಯೋದಾಗ ನಮ್ ನೋಡ್ರಿ, ಅಪ್ಡೇಟ್ ಇರ್ತೀವಿ ಬಾಯ್ಸ್.
ಆ, ವಯಸ್ಸೇ ಮುಖ್ಯ ಮತ್ತು ಕೇಳದ ವಯಸ್ಸು.
ಚಲೋ, thank you Loki ಅವ್ರೆ. ಹಾ.
कहां से आते हैं?
ಮದಿ ಮಕ್ಕಳು ಬೂಟು ನಮ್ಮ ಹತ್ರ ಅದಾವ ಎರಡು. ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಡಿಮ್ಯಾಂಡ್ ಇಟ್ಟಿದೀವಿ. ಹತ್ತು ಸಾವಿರದಾಗ ಎಷ್ಟು ಸಾವಿರ ಕೊಡ್ತಾರಂತ ನೋಡ್ಬೇಕು ಈಗ. ನೋಡಿ, ಇಲ್ಲೊಂದು ಬೂಟ್ ಅದ, ಇಲ್ಲೊಂದು ಸಂಧ್ಯಾಗ ಒಂದ್ ಅದ, ಎರಡು ಇಟ್ಕೊಂಡಿದೀವಿ. ಹತ್ತು ಸಾವಿರ ಕೊಟ್ರೆ ಕೊಡ್ತೀವಿ. ಆಮೇಲೆ ಡಿಮ್ಯಾಂಡ್ ಏನಾದ್ರು ಕಮ್ಮಿ ಆದ್ರೂ ಅಕ್ಸೆಪ್ಟ್ ಮಾಡ್ಕೋತೀವಿ. ಒಂದು ರೇಂಜ್ ಒಳಗೆ ಅಮೌಂಟ್ ನೋಡೋಣ.
ಮದಿ ಮಗಳಿಗೆ ಕಲ್ತು.
ಮದಿ ಮಕ್ಕಳು ಮೇಲೆ ರೆಡಿ ಆಗ್ತದೆ. ನಮ್ಮ ಮಾಮ ಫಿಕ್ಸ್ ಮಾಡ್ತಾನೆ ಡೀಲ್ ಹತ್ತು ಸಾವಿರ ರೂಪಾಯಿ. ನೋಡಿ, ಹತ್ತು ಸಾವಿರ ರೂಪಾಯಿ ಡೀಲ್ ಫಿಕ್ಸ್ ಮಾಡತ್ತಾನಲ್ಲಿ. ನಮ್ ಗುಂಡಣ್ಣ ಬಂದಾನ ಇವಾಗ. ಡೀಲ್ನಾಗ ಫಿಫ್ಟಿ ಫಿಫ್ಟಿ.
ಹತ್ತು ಸಾವಿರ ರೂಪಾಯಿ ಫಿಕ್ಸ್.
ಎಲ್ಲರೂ ಡಿಮ್ಯಾಂಡ್ ಇಟ್ಟಿ ಸಲ ಕಿಲ್ ಜಾಯಿನ್ ಆಗ್ಬಿಟ್ರ. ಎಲ್ಲ ಮಾಮ ಡೀಲ್ ಕೊಟ್ಟಿವಿ, ಮಾಮ ಒಪ್ಪಿಸ್ಕೊಂಡು ನಮಗೆ ಕೊಡ್ತಾನೆ ಇವಾಗ. ಅಲ್ಲಿ ಡೀಲ್ ಮುಗಿಸ್ ಬಂದ್ರೆ ನಾವು ಹೋಗಿ ಹಾಕೋದ್ ಬೂಟ್. ಮಾಮ ಡಿಮ್ಯಾಂಡ್ ಇಟ್ಟು ಕೆರ್ಲೆತ್ತಾನ, ಮಾಮ ಡಿಮ್ಯಾಂಡ್ ಇಟ್ಟು ಕೆರ್ಲೆತ್ತಾನ. ಹೋಗಂಬರ್ರಿ, ಚಲೋ ಹೋಗಂಬರ್ರಿ ಇವಾಗ. ಬೂಟ್ ನಂಬಲ್ಲದ ಈಗ.
ಎಷ್ಟು ಡಿಮ್ಯಾಂಡ್ ನೀವು
ನಾವು ಹತ್ತು ಹೇಳಿದ್ ನೋಡಿ. ಹತ್ತು ಸರ್ಕಾರಿ ಸರ್ಕಾರಿ ಸವಾಲ್ ಹತ್ತು ಸಾವಿರ. ನಾವು
ಸರ್, family ದೊಡ್ಡ ನಮ್ದು.
ಐದ್ನೂರು. ಚಲೋ, ಮದಿ ಮಕ್ಕಳಂತೂ ಹೋದ್ರು. ಈಗ ನಮ್ಮ ಕೆಲಸನೂ ಮುಗಿತೀವಿ, ನಾವೆಲ್ಲ ಹೋಗ್ತೀವಿ ಮನೆಗೆ. ಬನ್ನಿ. ಇಲ್ಲಿ ಏನೋ ಇದೆ ಅಂತ ಕೇಳ್ಪಟ್ಟೆ ಗಿಡದಲ್ಲಿ, ಕುದುರೆಜೇನು ಎಷ್ಟದ ನೋಡಿ ಇಲ್ಲಿ. ಕತ್ಲ ಕಾಣಿಸಲ್ಲ, ಅಲ್ಲಿ ಕಾಣಿಸ್ತದೆ ನೋಡಿ ಬ್ಲ್ಯಾಕ್. ಹಾ, ಇಲ್ಲೆಲ್ಲ ಇದೆ ನೋಡಿ. ನನ್ಗೆ ಗೊತ್ತಿರಲಿಲ್ಲ ಎಲ್ಲ ಫಂಕ್ಷನ್ ಮುಂದೆ ಇವಾಗ ಅನಿಸ್ತು ಕುದುರೆಜೇನು ಅದ ಅಂತೇಳಿ. ಭಾಳಷ್ಟು ಅದ ಈ ಗಿಡದಲ್ಲಿ ನೋಡಿ, ಎಷ್ಟು ಕೆಳಗಡೆ ಇದಾವ. ಇಲ್ಲೊಂದಿದೆ. ಹಾ, ಇಲ್ಲಿ ನೋಡಿ. ಬನ್ನಿ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಚಲೋ, ಬಾಯ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ನಾಳೆ ಬರ್ತೀನಿ ಮತ್ತೊಂದು ವಿಡಿಯೋದಲ್ಲಿ.
ಅಲ್ಲಿ ಹೊರಗೆ.